ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಭಗವದ್ಗೀತೆಯ ಅಮೂಲ್ಯ ಉಪದೇಶಗಳ ಮೂಲಕ ಮನಸ್ಸನ್ನು ಹೇಗೆ ನಿಯಂತ್ರಿಸಬಹುದು ಎಂಬ ವಿಷಯವನ್ನು ಅರಿಯೋಣ. ಭಗವದ್ಗೀತೆಯು ನಮಗೆ ಆತ್ಮ ಸಾಧನೆಯ ಮಾರ್ಗವನ್ನು ತೋರಿಸುತ್ತದೆ ಮತ್ತು ಅದು ನಮ್ಮ ಮನಸ್ಸಿನ ಚಂಚಲತೆಯನ್ನು ನಿಯಂತ್ರಿಸಲು ಹಲವಾರು ತಂತ್ರಗಳನ್ನು ನೀಡುತ್ತದೆ. ಕೃಷ್ಣ ಹೇಳುತ್ತಾರೆ, ಮನಸ್ಸನ್ನು ಗೆದ್ದವನಿಗೆ ಆತ್ಮವೇ ಉತ್ತಮ ಸ್ನೇಹಿತವಾಗಿದ್ದು, ಮನಸ್ಸನ್ನು ಗೆಲ್ಲದವನಿಗೆ ಆತ್ಮವೇ ಮಹಾಶತ್ರುವಾಗಿದೆ. ಮನಸ್ಸು ಚಂಚಲ ಮತ್ತು ಅಸ್ಥಿರ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಮನಸ್ಸನ್ನು ನಿಯಂತ್ರಿಸಲು ಧ್ಯಾನ ಮತ್ತು ಯೋಗದ ಮಹತ್ವವನ್ನು ವಿವರಿಸುತ್ತಾರೆ. ನಮ್ಮ ಯೋಚನೆಗಳು, ಭಾವನೆಗಳು ಮತ್ತು ಕ್ರಿಯೆಗಳು ಎಲ್ಲವೂ ಮನಸ್ಸಿನಿಂದಲೇ ಪ್ರಾರಂಭವಾಗುತ್ತವೆ. ಆದ್ದರಿಂದ ಮನಸ್ಸನ್ನು ನಿಯಂತ್ರಿಸುವುದು ಅತ್ಯಂತ ಮುಖ್ಯವಾಗಿದೆ. ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ನಿಮ್ಮ ದಿನಚರಿಯಲ್ಲಿ ಧ್ಯಾನ ಮತ್ತು ಯೋಗಾಭ್ಯಾಸವನ್ನು ಸೇರಿಸಿ. ಇದು ಮನಸ್ಸಿನ ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯಕವಾಗುತ್ತದೆ. ಕೃಷ್ಣ ಹೇಳುತ್ತಾರೆ, ಯಾವಾಗಲೂ ಮನಸ್ಸು ಚಂಚಲವಾಗಿ ಅಲೆಯುತ್ತದೆಯೋ ಅದನ್ನು ಆತ್ಮನ ಅಧೀನದಲ್ಲಿ ತರಬೇಕು. ಭಗವದ್ಗೀತೆಯ ಮುಖ್ಯ ಉಪದೇಶಗಳಲ್ಲಿ ಒಂದು ಅರ್ಜುನನ ಮನಸ್ಸಿನ ಸಂಕಟವನ್ನು ಕೃಷ್ಣ ಹೇಗೆ ನಿವಾರಿಸುತ್ತಾನೆ ಎಂಬುದು. ಅರ್ಜುನ ಯುದ್ಧಭೂಮಿಯಲ್ಲಿ ತನ್ನ ಸಂಬಂಧಿಕರನ್ನು ಕಂಡು ಮನಸ್ಸಿನ ದ್ವಂದ್ವದಲ್ಲಿ ಸಿಲುಕಿದಾಗ ಕೃಷ್ಣ ಅವನಿಗೆ ಧರ್ಮದ ಮಹತ್ವವನ್ನು ಮತ್ತು ಕರ್ತವ್ಯದ ಪಾಲನೆಯ ಅಗತ್ಯವನ್ನು ತಿಳಿಸುತ್ತಾನೆ. ಇದು ನಮಗೆ ಸಂಕಟದ ಸಮಯದಲ್ಲಿ ನಮ್ಮ ಮನಸ್ಸನ್ನು ಹೇಗೆ ನಿಯಂತ್ರಿಸಬೇಕು ಮತ್ತು ನಮ್ಮ ಕರ್ತವ್ಯಗಳನ್ನು ಹೇಗೆ ಪಾಲಿಸಬೇಕು ಎಂಬುದರ ಪಾಠವನ್ನು ಕಲಿಸುತ್ತದೆ. ಮನಸ್ಸನ್ನು ನಿಯಂತ್ರಿಸಲು ಭಗವದ್ಗೀತೆಯು ನಮಗೆ ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗದ ಮೂರು ಮಾರ್ಗಗಳನ್ನು ತೋರಿಸುತ್ತದೆ. ಈ ಮೂರು ಮಾರ್ಗಗಳು ನಮ್ಮ ಮನಸ್ಸನ್ನು ನಿಯಂತ್ರಿಸಲು ಮತ್ತು ನಮ್ಮ ಆತ್ಮವನ್ನು ಶುದ್ಧಿಗೊಳಿಸಲು ಸಹಾಯಕವಾಗಿವೆ. ನಾವು ನಮ್ಮ ಕರ್ಮಗಳನ್ನು ಸಮರ್ಪಣಾ ಭಾವದಿಂದ ಮಾಡಿದಾಗ ನಮ್ಮ ಮನಸ್ಸು ಶಾಂತವಾಗುತ್ತದೆ ಮತ್ತು ನಾವು ನಮ್ಮ ಆತ್ಮವನ್ನು ಪರಮಾತ್ಮನೊಂದಿಗೆ ಏಕೀಕರಿಸಬಹುದು. ಅರ್ಜುನನ ಚಿಂತೆಗೆ ಉತ್ತರಿಸುತ್ತಾ ಕೃಷ್ಣ ಹೇಳುತ್ತಾರೆ, ಮನಸ್ಸನ್ನು ನಿಯಂತ್ರಿಸುವುದು ಕಷ್ಟವಾದರೂ ಅಭ್ಯಾಸ ಮತ್ತು ವೈರಾಗ್ಯದ ಮೂಲಕ ಸಾಧ್ಯ. ಸಾತ್ವಿಕ ಆಹಾರ ಸೇವನೆ ಮತ್ತು ಸಕಾಲಿಕ ನಿದ್ರೆ ಕೂಡ ಮನಸ್ಸಿನ ಸ್ಥಿರತೆಗೆ ಅತ್ಯಂತ ಮುಖ್ಯ. ಇದು ನಿಮ್ಮ ಚಿಂತನೆಗಳನ್ನು ಶುದ್ಧವಾಗಿಸಲು ಮತ್ತು ಸಮತೋಲನ ಸಾಧಿಸಲು ಸಹಾಯಕವಾಗುತ್ತದೆ. ಕೊನೆಯದಾಗಿ, ನಿಮ್ಮ ಮನಸ್ಸನ್ನು ಸದಾ ಸಕಾರಾತ್ಮಕ ಚಿಂತನೆಗಳಿಂದ ತುಂಬಿಡಿ. ಭಗವದ್ಗೀತೆಯ ಶ್ಲೋಕಗಳು ನಮಗೆ ಜೀವನದ ಪ್ರತಿ ಸವಾಲಿಗೆ ಸಾಮರ್ಥ್ಯ ಮತ್ತು ಧೈರ್ಯ ನೀಡುತ್ತವೆ. ಸ್ನೇಹಿತರೆ, ಭಗವದ್ಗೀತೆಯ ಉಪದೇಶಗಳನ್ನು ಅನುಸರಿಸುವ ಮೂಲಕ ನಾವು ನಮ್ಮ ಮನಸ್ಸನ್ನು ನಿಯಂತ್ರಿಸಬಹುದು. ಧ್ಯಾನ, ಯೋಗ, ನಿರ್ಲಿಪ್ತತೆ ಮತ್ತು ಭಕ್ತಿ ಇವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.